ಇಲಾಖೆಯಲ್ಲಿ ಸಾವಿರಾರು ಕೋಟಿ ಹಗರಣದ್ದೇ ಸದ್ದಾಗ್ತಾ ಇದೆ. ಅಬಕಾರಿ ಸಚಿವರಿಗೆ ನೂರಾರು ಕೋಟಿ ಲಂಚ ಸಂದಾಯ ಆಗ್ತಿದೆಯಾ ಹಾಗಾದ್ರೆ? ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಜೇಬು ಸೇರ್ತಿದ್ಯಾ ಹಾಗಾದ್ರೆ ಲಂಚ ಅನ್ನೋದು? ಯಾವ್ಯಾವ ನಾಯಕರಿಗೆ ಎಷ್ಟೆಷ್ಟು ಕೋಟಿ ಹಣ ಸಂದಾಯ ಆಗ್ತಿದೆ ಹಾಗಾದ್ರೆ? ಅಬಕಾರಿ ಇಲಾಖೆಯಿಂದ ಹೈಕಮಾಂಡ್ಗೆ ಕಿಕ್ ಬ್ಯಾಕ್ ಹೋಗ್ತಿದ್ಯಾ? ರಾಜ್ಯ ನಾಯಕರಿಗೆ ಹಾಗೂ ದೆಹಲಿ ನಾಯಕರಿಗೆ ಎಷ್ಟೆಷ್ಟು ಸಂದಾಯ ಆಗ್ತಿದೆ ಹಣ ಹಾಗಾದ್ರೆ? ನಾಲ್ಕು ರಾಜ್ಯಗಳ ಚುನಾವಣೆಗೆ ರಾಜ್ಯದ ಹಣ ಸಪ್ಲೈ ಆಗ್ತಿದೆಯಾ ಹಾಗಾದ್ರೆ? ವಿಪಕ್ಷಗಳ ಆರೋಪದಂತೆ ದೆಹಲಿ ನಾಯಕರಿಗೆ ಎಟಿಎಂ ಆಗ್ಬಿಡ್ತಾ Karnataka? ಸಚಿವರ ಬೆನ್ನಿಗೆ ಅಷ್ಟೊಂದು ಬಲಿಷ್ಠವಾಗಿ ನಿಂತ ನಾಯಕನಾದ್ರು ಯಾರು? ದೆಹಲಿ ನಾಯಕರು ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಬೆನ್ನಿಗೆ ನಿಂತಿದ್ದಾರಾ ಹಾಗಾದ್ರೆ? ಇಷ್ಟೊಂದು ಬಂಡೆ ಧೈರ್ಯದಿಂದಿರಲು ಅಬಿ ಅಬಕಾರಿ ಸಚಿವರಿಗೆ ಯಾರು ಶ್ರೀರಕ್ಷೆ ಆಗಿದ್ದಾರೆ? ಇಷ್ಟೆಲ್ಲ ಹಗರಣ ಕಣ್ಣು ಮುಂದೆ ನಡೆದ್ರು ಕೂಡ cm siddaramaiah ಅವರು ಗಪ್ಚುಪ್ ಆಗ್ಬಿಟ್ಟಿದ್ದಾರೆ. ವಿಪಕ್ಷಗಳ ಆರೋಪಕ್ಕೆ ಸಿಎಂ ಸಿದ್ದು ಅಬಕಾರಿ ಸಚಿವರು ಉತ್ತರವನ್ನ ಕೊಡ್ತಾರಾ? ಕೊಡ್ಲೇಬೇಕು. ವಿಪಕ್ಷಗಳ ಬೇಡಿಕೆಯಂತೆ ಅಬಕಾರಿ ಸಚಿವರು ರಾಜೀನಾಮೆ ಪಡಿತಾರಾ ಸಿಎಂ? ಒಂದ್ ವೇಳೆ ಸಚಿವರು ರಾಜೀನಾಮೆಯನ್ನು ನೀಡಿದ್ರೆ ಆಡಳಿತ ಪಕ್ಷಕ್ಕೆ ಮುಜುಗರ ಆಗಿಬಿಡುತ್ತಾ ಅಂತ ಸಿಎಂ ಅವರು ರಕ್ಷೆಯನ್ನ ಕೊಡ್ತಿದ್ದಾರಾ? ಹೀಗಾಗಿ ಸಚಿವ ತಿಮ್ಮಾಪುರ್ ಬೆನ್ನಿಗೆ ಸಿಎಂ ಹಾಗೂ Congress ಹೈಕಮಾಂಡ್ ನಿಂತಿದ್ಯಾ ಹಾಗಾದ್ರೆ?
ರಾಜ್ಯ ರಾಜಕಾರಣದಲ್ಲಿ ಮಲ್ಲಿಕಾರ್ಜುನ್ ನೈತಿಕತೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಎಸ್,
ಸ್ವಚ್ಛ ಚಾರಿತ್ರ್ಯ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲಿಯವರೆಗೆ ನೈತಿಕತೆಯನ್ನ ಉಳಿಸ್ಕೊಳ್ಳೋದಿಲ್ವೋ ಅಂಥ ನಾಯಕರು ರಾಜಕಾರಣದಲ್ಲಿ ಬಹಳ ಕ್ಲೀನ್ ಹ್ಯಾಂಡ್ ಆಗಿ ಮುನ್ ಮುಂದುವರಿಯುವಂಥದ್ದು ಬಹಳ ಅಪರೂಪ ಮತ್ತು ವಿರಳ. ಈಗಿನ ರಾಜಕಾರಣವನ್ನು ನಾವು ಗಮನಿಸ್ತಾ ಹೋದ್ರೆ ಈ ರೀತಿಯಾದಂತಹ ಆರೋಪಗಳನ್ನ ಹೊತ್ತಿರ್ತಕ್ಕಂತಹ ಕಳಂಕ ಸಹಿತರಾಗಿರ್ತಕ್ಕಂತಹ ನಾಯಕರನ್ನೇ ಹೆಚ್ಚಾಗಿ ನೋಡ್ತೀವಿ. ಒಂದು ಕಾಲ ಇತ್ತು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಕೇಂದ್ರ ರೈಲ್ವೆ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ತಮಿಳುನಾಡಿನ ಅರಿಯಲೂರಿನಲ್ಲಿ ಒಂದು ವಿಮಾನ ಅಪಘಾತವಾಗುತ್ತೆ, ನೂರ ಐವತ್ತು ಜನ ಸತ್ತು ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ಕೊಡ್ತಾರೆ. ಅಂಥ ಅಂತಹ ರಾಜಕಾರಣಿಗಳು ಇವತ್ತು ದೇಶದಲ್ಲಿ ಯಾರಿದ್ದಾರೆ ಹೇಳಿ? ಅದು ಎಲ್ಲ ರಾಜಕೀಯ ಪಕ್ಷಗಳು ಸೇರ್ಕೊಂಡ ಹಾಗೆ.
ಇಲ್ಲ, ಹೌದು
ಈಗ ಈ ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟಂತೆ ಸುಖ ಸುಮ್ಮನೆ ಮಾಡ್ತಾ ಇರ್ತಕ್ಕಂಥ ಆರೋಪ ಅಲ್ಲ. ಸಚಿವರೆಲ್ಲ ಹೇಳಿದೀನಿ ನಾನು ಸೆಷನ್ ಅಲ್ಲಿ, ನಿಮ್ಗೆ ಯಾಕೆ ಹೇಳಬೇಕು ಅನ್ನುವಂಥದ್ದು. You have to tell, ನೀವು ಹೇಳಲೇಬೇಕು. ಜನರಿಗೆ ನೀವು ಬಾಧ್ಯಸ್ಥರಿದ್ದೀರಿ, ನೀವು ಜನರಿಗೆ ಉತ್ತರವನ್ನ ಕೊಡ್ಲಿಕ್ಕೆ ನಿಮಗೆ ಜವಾಬ್ದಾರಿ ಇದೆ, ನೀವು ಅದ್ರ ಬಗ್ಗೆ ಮಾತನಾಡಲೇಬೇಕು. ಈ ರೀತಿಯಾದಂತಹ ಉಡಾಫೆಯ ವರ್ತನೆ ಅನ್ನುವಂಥದ್ದು ಒಬ್ಬ ಸಚಿವನಿಗೆ, ಒಬ್ಬ ರಾಜಕಾರಣಿಗೆ ಒಳ್ಳೆಯದಲ್ಲ.
ಹೌದು
ಒಂದು, ಯಾಕಂದ್ರೆ ನಿಮ್ಮ ಮಗ ಬೇರೆ ಇದ್ದಾರೆ, ಇನ್ನು ಮುಂದಿನ ರಾಜಕಾರಣ ಬೇರೆ ನೋಡಬೇಕು ಅಂತ ಇದ್ದಾರೆ.
ಹ್ಮ್
ನೀವು ಈ ರೀತಿಯಾದಂತಹ ವರ್ತನೆಯನ್ನು ತೋರಿಸಿದ್ರೆ ನಿಮ್ಮ ರಾಜಕಾರಣದ ಈ ಪರಿಣಾಮಗಳು ಅವ್ರ ಮೇಲೂ ಸಹ ಪರಿಣಾಮ ಬೀರುತ್ತೆ ಅನ್ನೋದು ಒಂದು. ಇನ್ನು ಈ ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟಂತೆ ಏನ್ ಸಾಕ್ಷಿ ಇದೆ ಅಂತ ಕೇಳ್ತಾರೆ ಇವರು.
ಹ್ಮ್
ಮೊನ್ನೆ ಮೊನ್ನೆಯಷ್ಟೇ ಲೋಕಾಯುಕ್ತ ಅಧಿಕಾರಿಗಳು ಒಂದು ಮೂರು ಜನ ಅಧಿಕಾರಿಗಳನ್ನ ಎತ್ತಾಕೊಂಡು ಬಂದ್ರಲ್ಲ, ಆಗ ಅದಕ್ಕಿಂತ ಸಾಕ್ಷಿ ಬೇಕೆ? ಹಾಗಾದ್ರೆ ಆ ಅಧಿಕಾರಿಗಳು ಬಾಯ್ಬಿಟ್ಟಿರ್ತಕ್ಕಂಥ ವಿಚಾರ ಮತ್ತು ಯಾರು ಆರೋಪವನ್ನ ಮಾಡಿದ್ದಾರೆ, ದೂರನ್ನ ಕೊಟ್ಟಿದ್ದಾರೆ, ನನ್ನ ಹತ್ರ ಎರಡು ಕೋಟಿ ರೂಪಾಯಿ ಮೂವತ್ತು ಲಕ್ಷ ರೂಪಾಯಿ, two point three zero crores, ಹತ್ತತ್ರ ಎರಡು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟರು.
ಹ್ಮ್ two point three yes
ಆ ಅಧಿಕಾರಿಗಳು ನೇರಾನೇರವಾಗಿ ಆರ್ ಬಿ ತಿಮ್ಮಾಪುರ ಅವರ ಹೆಸರನ್ನೇ ಪ್ರಸ್ತಾಪ ಮಾಡಿದ್ದಾರೆ ಅಂತ ದೂರುದಾರ ಹೇಳಿದಾರಲ್ಲ, ಅದಕ್ಕಿಂತ ಸಾಕ್ಷಿ ಬೇಕೆ ನಿಮಗೆ?
ಹ್ಮ್
ಈ ಹಿಂದೆ ಸುಮಾರು ಒಂದು ಆರ ಆರರಿಂದ ಏಳು ತಿಂಗಳ ಹಿಂದ್ಗಡೆ ಪ್ರತಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಅಬಕಾರಿ ಇಲಾಖೆಯಲ್ಲಿ ಸಚಿವರಿಗೆ ಆರ್ನೂರಿಂದ ಎಂಟುನೂರು ಕೋಟಿ ರೂಪಾಯಿ ಹೋಗುತ್ತೆ, ವಿವಿಧ ಲೈಸೆನ್ಸ್ಗಳು, ಈ ಸಿ ಎಲ್ ಸೆವೆನ್ ಲೈಸೆನ್ಸ್ ಸಂಬಂಧಪಟ್ಟಂತೆ, ಬ್ರೇವರಿ ಲೈಸೆನ್ಸ್ಗಳಿಗೆ ಸಂಬಂಧಪಟ್ಟಂತೆ ದುಡ್ಡಿಲ್ಲ ಅಂದ್ರೆ ಇರುವ ಲೈಸೆನ್ಸ್ಗಳನ್ನ ಹೊಸದಾಗೂ ಕೊಡೋದಿಲ್ಲ, ರಿನವಲು ಮಾಡೋದಿಲ್ಲ ಅನ್ನುವ ರೀತಿಯಾದಂತಹ ಆರೋಪಗಳನ್ನ ಮಾಡಿದ್ರಲ್ಲ, ಅದಕ್ಕಿಂತ ನಿಮಗೆ ಸಾಕ್ಷಿ ಬೇಕೆ?
ರಿನ್ಯೂವಲ್ಲು ಮಾಡಿ. ಹೌದು.
ಹಾಗಾದ್ರೆ ಅದಕ್ಕಿಂತ ಇನ್ನೂ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮೊನ್ನೆ ಮೊನ್ನೆ ಮಂಡ್ಯದಲ್ಲಿ ಅಬಕಾರಿಯ ಡಿ ಸಿ ಯಾರದು ನಾಗಶಯನ ಅಂತ ಅವರ ಬಂಧನ ಆಗುತ್ತಲ್ಲ, ಆ ಸಾಕ್ಷಿಗಳೆಲ್ಲ ಏನ್ ಹೇಳ್ತೀರಿ?
ಓಕೆ. ಹ್ಮ್
ಅದನ್ನೆಲ್ಲ ನೀರಿಗೆ ಬಿಟ್ಬಿಡ್ತೀರೇನು, ಹೊಳೆಯಲ್ಲಿ ಬಿಟ್ಬಿಡ್ತೀರೇನು? ಹೊಳೆಯಲ್ಲಿ ಹೋಮ ಮಾಡ್ದಂಗ? ಹಾಗಾದ್ರೆ ಅದಕ್ಕಿಂತ ಸಾಕ್ಷಿ ಬೇಡವೆ? ಹಾಗಾದ್ರೆ ನಿಮಗೆ ಯಾವುದಾದ್ರೂ ಒಂದು ಆರೋಪ ಬಂದಂತ ಸಂದರ್ಭದಲ್ಲಿ, ನಿಮ್ಮದೇ ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಈ ಹಗರಣ ಭ್ರಷ್ಟಾಚಾರ ಆದಂಥ ಸಂದರ್ಭದಲ್ಲಿ ಅದು ಕೋಟ್ಯಾಂತರ ರೂಪಾಯಿ ಲೆಕ್ಕದಲ್ಲಿ ಆಗುವಂತ ಭ್ರಷ್ಟಾಚಾರ ಅವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಸಚಿವರಾಗಿರ್ತಕ್ಕಂಥವ್ರು ಅವರಿಗೆ, ರಾಜ್ಯದ ಜನರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡಬೇಕಾದಂತಹ ಜವಾಬ್ದಾರಿ ಇದೆ. ನಿಮಗೆ ಇಲಾಖೆ ಮಾತ್ರ ಬೇಕು, ಇಲಾಖೆಯಲ್ಲಿ ನಡೆಯುವಂತಹ ಹಗರಣಗಳ ಬಗ್ಗೆ ನಿಮ್ಮ ಹೆಸರಿಗೆ ಬರಬಾರ್ದು, ನೀವು ಅದಕ್ಕೆ ಉತ್ತರ ಕೊಡೋದಿಲ್ಲ ಅನ್ನೋದಾದ್ರೆ ಇದಕ್ಕಿಂತ ಇನ್ನೊಂದು ದಪ್ಪ ಚರ್ಮದ ವರ್ತನೆ ಇನ್ನೊಂದಿಲ್ಲ ಅನ್ನುವಂಥದ್ದು. ನೀವೀಗ ನೈತಿಕತೆಯನ್ನ ಪ್ರದರ್ಶನ ಮಾಡಿಲ್ಲ ಅಂದ್ರೆ, ಯಾಕೆಂದ್ರೆ ರಾಜಕಾರಣ ಅನ್ನುವಂಥದ್ದು ಯಾವತ್ತೂ ಸಹ ಹಾಗೆ ಇರೋದಲ್ಲ, ಯಾರು ಸಹ ಅಧಿಕಾರದಲ್ಲಿ ಶಾಶ್ವತವಾಗಿ ಇರ್ತಾರೆ ಅಂತ ಹೇಳಕ್ಕಾಗಲ್ಲ.
ಹೌದು.
ನಿಮ್ಮದೇ ಸರ್ಕಾರ, Congress ಸರ್ಕಾರ ಒಂದು ಐವತ್ತು ವರ್ಷ ಇರುತ್ತೆ ಅಂತ ಯಾರು ಹೇಳೋದಿಲ್ಲ. ಒಂದು ವೇಳೆ ಮುಂದಿನ ಚುನಾವಣೆಯಲ್ಲಿ ಜನರು ನಿಮ್ಮನ್ನ ಮನೆ ಕಳಿಸಿ ಬೇರೆ ಪರ್ಯಾಯ ಸರ್ಕಾರವನ್ನ ತೆಗೆದುಕೊಂಡು ಬಂದ್ರೆ, ಆಗ ಅವ್ರು ಇದೇ ರೀತಿಯಾದಂತಹ ಹಗರಣಗಳಲ್ಲಿ ಆರೋಪಗಳಲ್ಲಿ ಸಿಕ್ಕಾಕೊಂಡ್ರೆ ಆವಾಗ ನೀವು ಯಾವ ನೈತಿಕತೆಯಿಂದ ಪ್ರಶ್ನೆ ಮಾಡ್ತೀರಿ? ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅಥವಾ ಹಾದಿ ಬೀದಿಲಿ ಸಿಕ್ ಸಿಕ್ಕದ ಕಡೆಗೆ ಪೋಸ್ಟರ್ಗಳನ್ನೆಲ್ಲ ಅಂಟಿಸ್ಕೊಂಡು ಕ್ಯಾಂಪೇನ್ ಮಾಡಿದ್ರಲ್ವಾ ನೀವು? ಸಿದ್ದರಾಮಯ್ಯನವ್ರಿಗೆ ಫಾರ್ಟಿ ಪರ್ಸೆಂಟ್ ಹೋಗುತ್ತೆ ಎಲ್ಲ ಈ ಕಾಂಟ್ರಾಕ್ಟರ್ ವಿಚಾರಗಳಲ್ಲಿ ಕಮಿಷನ್ ನಲವತ್ತು ಪರ್ಸೆಂಟ್ ಹೋಗುತ್ತೆ ಅಂತ ಆರೋಪ ಮಾಡಿದ್ರಲ್ವಾ ನೀವು?
ವಿಚಾರ.
ಇವತ್ತು ಯಾವ ನೈತಿಕತೆ ಇಟ್ಕೊಂಡಿದ್ದೀರಿ ನೀವು, ಉಳಿಸ್ಕೊಂಡಿದ್ದೀರಿ ನಿಮ್ಮ ಸಚಿವರನ್ನ? ಪ್ರತಿಪಕ್ಷಗಳು ಹಗಲು ರಾತ್ರಿ ಎನ್ನದೆ, ಯಾಕೆಂದ್ರೆ ಪ್ರತಿಪಕ್ಷ ಅನ್ನುವಂಥದ್ದು ಶ್ಯಾಡೋ ಸರ್ಕಾರ ಅನ್ನುವಂಥದ್ದು. ಸರ್ಕಾರ ಎಡುವಂತ ಸಂದರ್ಭದಲ್ಲಿ, ದಾರಿ ತಪ್ಪಿದಂತ ಸಂದರ್ಭದಲ್ಲಿ ಅದನ್ನ ಸರಿ ಟ್ರ್ಯಾಕ್ಗೆ ತೆಗೆದುಕೊಂಡು ಬರಬೇಕಾದಂತ ಜವಾಬ್ದಾರಿ ಪ್ರತಿಪಕ್ಷಗಳದ್ದು. ನೀವು ಮಾತೆತ್ತಿದ್ರೆ ಕೇಂದ್ರದಲ್ಲಿ ಹೇಳ್ತೀರಲ್ವಾ, ಮೋದಿ ಸರ್ಕಾರ ಪ್ರತಿಪಕ್ಷಗಳನ್ನ ಹಣಿಯುವ ಸರ್ಕಾರ, ಪ್ರತಿಪಕ್ಷಗಳ ಬಾಯನ್ನ ಕಟ್ ಹಾಕ್ಬಿಟ್ಟಿದ್ದಾರೆ, ಪ್ರತಿಪಕ್ಷಗಳನ್ನೇ ಇಲ್ಲದಂತೆ ಮಾಡ್ತಾ ಇದ್ದಾರೆ ಮೋದಿ ಅಂತ. ನೀವು ರಾಜ್ಯದಲ್ಲಿ ಏನ್ ಮಾಡ್ತಾ ಇದ್ದೀರಿ ಹಾಗಾದ್ರೆ? BJP ನಾಯಕರು, ಪ್ರತಿಪಕ್ಷ BJP ಮತ್ತು ಜೆಡಿಎಸ್ ನಾಯಕರು ಕೇಳಿದಂತ ಪ್ರಶ್ನೆಗೆ ನೀವು ಸರಿಯಾಗಿ ಸಮರ್ಪಕವಾಗಿ ಉತ್ತರ ಕೊಟ್ಟಿದ್ದೀರಾ? ಅವ್ರ ಬಾಯಿ ಮುಚ್ಚಿಸ್ತೀರಿ. ಹಗಲು ರಾತ್ರಿ ಮೊನ್ನೆ ಧರಣಿ ಮಾಡಿದ್ರಲ್ಲ, ಹೋರಾಟ ಮಾಡಿದ್ರಲ್ಲ, ನೀವೇನ್ ಮಾಡಿದ್ರಿ? ನಿಮ್ಮದೇ ಒಬ್ರು ಸಚಿವರು ಎದ್ರು ಓ ಅಂತ ಕೂಗಾಡಿದ್ರು, ಏನೇನೋ ಪದಗಳನ್ನೆಲ್ಲ ಬೈದ್ರು BJP ಶಾಸಕರ ವಿರುದ್ಧ. ನೀವಂತೂ ಸಿಕ್ಕಾಪಟ್ಟೆ ರಾತ್ರೋರಾತ್ರಿ ಫೇಮಸ್ ಆಗ್ಬಿಟ್ರಿ ಬಿಡಿ, ನಿಮ್ಮದೇ ಶಾಸಕರು, ಅರಸೀಕೆರೆ ಶಾಸಕರು.
ಹ್ಮ್
ಬರೀ Karnataka ಅಲ್ಲ, ಇಡೀ ದೇಶದಾದ್ಯಂತ ಅವ್ರು ಆಡಿರ್ತಕ್ಕಂಥ ಮಾತು ವೈರಲ್ ಆಗ್ತದೆ ಸಾಮಾಜಿಕ ಜಾಲತಾಣಗಳಲ್ಲಿ. ಸೊ ನೀವು ಈ ರೀತಿಯಾದಂಥ ನೈತಿಕತೆಯನ್ನ ಮಾತನಾಡುವಂತಹ ನಾಯಕರು ಈ ರೀತಿಯಾಗಿ ಭ್ರಷ್ಟ ಕಳಂಕವನ್ನ ಹೊತ್ತಿರ್ತಕ್ಕಂತಹ ಸಚಿವರನ್ನ ಯಾವ ರೀತಿಯಾಗಿ ಉಳಿಸ್ಕತ್ತೀರಿ? ಹಾಗ್ ನೋಡಿದ್ರೆ ಮಲ್ಲಿಕಾರ್ಜುನ್, ಒಂದು ವೇಳೆ ಏನಾದ್ರೂ ಆವತ್ತು ಹೋರಾಟ ಆಗದೆ ಹೋಗಿದ್ದಿದ್ರೆ ನಾಗೇಂದ್ರ ಅವರು ರಾಜೀನಾಮೆ ಕೊಡ್ತಾ ಇರ್ಲಿಲ್ಲ.
ಹ್ಮ್
ಎಷ್ಟು ಧೈರ್ಯವಾಗಿ ಬಂದು ಪ್ರೆಸ್ ಮೀಟ್ ಮಾಡಿದ್ರು ಗೊತ್ತೇ ನಿಮಗೆ?
ಹೌದು
ದೊಡ್ಡ ಮಟ್ಟದಲ್ಲಿ ಹಗರಣ ಆಯ್ತು, ಪಾಪ ಒಬ್ಬ ಆತ್ಮಹತ್ಯೆಯನ್ನ ಮಾಡ್ಕೊಂಡ, ಆತ್ಮಹತ್ಯೆ ಮಾಡ್ಕೊಂಡು ಆ ಡೆತ್ ನೋಟ್ ನಲ್ಲಿ ಸಚಿವರ ಹೆಸರು ಅದೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು.
ಹ್ಮ್
ಸರ್ಕಾರ ಬಂದಿನ ಆರು ತಿಂಗಳಾಗಿರ್ಲಿಲ್ಲ. ನಾಗೇಂದ್ರ ಅವರು ಕುತ್ಕೊಂಡು ಏನ್ ತನ್ನದೇನು ತಪ್ಪೇ ಇಲ್ಲ ಅನ್ನುವ ರೀತಿಯಾದಂತ ರೀತಿಯಲ್ಲಿ ಅವರು ಆ ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಅದಾದ್ಮೇಲೆ ಬಂಧನಕ್ಕೂ ಒಳಗಾದ್ರೆ ಅದು ಬೇರೆ ವಿಚಾರ. ಈಗ ಅಬಕಾರಿ ಸಚಿವರ ವಿಚಾರದಲ್ಲೂ ಸಹ ನೀವು ಅಧಿಕಾರಿಗಳು ಪದೇ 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 ನಿಮ್ಮ ಹೆಸರನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಹಗರಣ ನಡೀತಾ ಇದೆ, ಏನಿಲ್ಲ ಅಂದ್ರೂ ಸಹ ಲಕ್ಷಗಳಲ್ಲಿ ನಡೆಯಲ್ಲ ಅಬಕಾರಿ ಇಲಾಖೆಯಲ್ಲಿ.
ಹೌದು
ಯಾವುದೇ ವ್ಯವಹಾರಗಳು ಲಕ್ಷಗಳಲ್ಲಿ ನಡೆಯೋದೇ ಇಲ್ಲ, ಏನಿದ್ರು ಸಹ ಕೋಟಿಗಳೇ.
ಕೋಟಿ.
ಯೋಚನೆ ಮಾಡಿ, ಮೊನ್ನೆ ಇಪ್ಪತ್ತೈದು ಲಕ್ಷ ರೂಪಾಯಿ, ಏನ್ರಿ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಒಂದು ಬೆಲೆ ಬೇಡವಾ? ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಇನ್ ಹ್ಯಾಂಡ್ ಹಂಗೆ ಹಾರ್ಡ್ ಕ್ಯಾಶ್ ಜೊತೆಗೆ ಲೋಕಾಯುಕ್ತ ಅಧಿಕಾರಿಗಳು ಲಾಕ್ ಮಾಡಿದಾರೆ ಮೂರು ಜನರನ್ನ. ಅವ್ರು ಹೇಳಿರ್ತ ಬಾಯ್ ಬಿಟ್ಟಿರ್ತಕ್ಕಂಥ ಹೆಸರು ಆರ್ ಬಿ ತಿಮ್ಮಾಪುರ್ ಅವರ ಹೆಸರು. ಯಾವ ಒಂದು ವಿಚಾರದಲ್ಲಿ ನೀವು ಸಮರ್ಥಿಸ್ಕೊಳ್ತಾ ಇದ್ದೀರಿ? ಹೆಂಗ ಸಮರ್ಥಿಸ್ಕೊಳ್ತೀರಿ ಸಚಿವರನ್ನ? ಇದಕ್ಕಿಂತ ಹೋರಾಟ ಇನ್ನೇನ್ ಮಾಡ್ಬೇಕಿದೆ? ಆಮೇಲೆ ಇನ್ನೊಂದು ವಿಚಾರ ಹೇಳಲೇಬೇಕು, ನಮ್ಮ ರಾಜ್ಯದ ಪ್ರತಿಪಕ್ಷ ಸ್ಟ್ರಾಂಗ್ ಇಲ್ಲ, ನಿಜಕ್ಕೂ ಸ್ಟ್ರಾಂಗ್ ಇಲ್ಲ.
ಹೌದು ಹ್ಮ್
ಈ ಹಿಂದೆ ಅದೇ ಪೇ ಸಿ ಎಂ ವಿಚಾರನೆ ನಾವಿಲ್ಲಿ ಪ್ರಸ್ತಾಪ ಮಾಡಬೇಕು.
ಹೌದು
ಹೆಂಗ ರಾದ್ಧಾಂತ ಮಾಡಿದ್ರು Congress ನಾಯಕರು, ಹಾದಿ ಬೀದಿಲಿ ಹೆಂಗ್ ರಂಪಾಟ ಮಾಡಿದ್ರು.
ಪೋಸ್ಟರ್ ಎಲ್ಲ ಹಚ್ಕೊಂಡು
ಕಾ BJP ಏನ್ ಮಾಡ್ತಾ ಇದೆ? ಬರೀ ನೀವು ಧರಣಿ ಹೋರಾಟ ಅಷ್ಟಕ್ಕೆ ಮಾತ್ರ ಸೀಮಿತ ಆಗ್ಬಿಟ್ರೆ ಸಾಕೆ?
ಹ್ಮ್
ಎಲ್ಲಿಯವರೆಗೆ ಭ್ರಷ್ಟಾಚಾರವನ್ನ ಸಹಿಸಿಕೊಳ್ಳದ ಹೋರಾಟ ಮುಂದುವರಿಸ್ತೀರೋ ಅಲ್ಲಿಯವರೆಗೂ ನೀವು ಇದೇ ರೀತಿಯಾಗಿ ಸುಮ್ಮನೆ ಸುಖಾ ಸುಮ್ಮನೆ ಒಂದು ಹೋರಾಟ ಮಾಡ್ದಂಗೆ ಆಗುತ್ತೆ ವಿನಃ ಒಂದು ತಾರ್ಕಿಕ ಹಂತಕ್ಕೆ ಬರುವ ರೀತಿಯಂತ ಹೋರಾಟ ಆಗ್ಬೇಕು ಪ್ರತಿಪಕ್ಷಗಳದ್ದು ಅನ್ನುವಂಥದ್ದು.
ಹೋರಾಟ ಅಷ್ಟೇ. ಹ್ಮ್
ಸೊ ಈಗ ಈ ಆರ್ ಬಿ ತಿಮ್ಮಾಪುರ ಅವರ ವಿಚಾರ ಎಷ್ಟು ಹಾರಿಕೆಯ ಉತ್ತರವನ್ನ ಕೊಡ್ತಾರೆ ಅಂದ್ರೆ, ಆರ್ ಬಿ ತಿಮ್ಮಾಪುರ ಅವರು ಏನೋ ಒಂದ್ ರೀತಿ ಹಾ ಏನೋ ನಾನು ನಿಮ್ಗೆ ಯಾರು ಏನು ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ, ನನ್ನ ಹಿಂದೆ ಪ್ರಭಾವಿ ನಾಯಕರಿದ್ದಾರೆ.
ಹ್ಮ್ ಹೌದು
ಯಾರು ಪ್ರಭಾವಿ ನಾಯಕರಿದ್ದಾರೆ? ಯಾರು ನಿಮ್ಮನ್ನು ಉಳಿಸ್ತಾರೆ? ಯಾರು ನಿಮ್ಮನ್ನು ಉಳಿಸ್ತಾರೆ ಹಾಗಾದ್ರೆ?
ಪ್ರಭಾವಿ ನಾಯಕರಿದಾರಲ್ಲ, ಯಾರು ನಿಮ್ಮನ್ನು ಉಳಿಸ್ತಾರೆ? ಇವತ್ತು ಹಾದಿ ಬೀದಿಲಿ ಸರ್ಕಾರದ ವಿರುದ್ಧ ಜನ ಮಾತನಾಡ್ಕೊಳ್ತಾ ಇದ್ದಾರೆ.
ಹೌದು,
ಪಂಚ ಗ್ಯಾರಂಟಿಗಳ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಬಂದಂತ ಸಂದರ್ಭದಲ್ಲಿ ನಿಜಕ್ಕೂ ಜನರು ಅಪ್ಪ ಸರ್ಕಾರ ಇಂಥ ಸರ್ಕಾರ ಬಂದಿದೆ, ಜನಪರವಾಗಿರ್ತಕ್ಕಂಥ ಸರ್ಕಾರ, ಬಡವರಿಗೆ ಬಡವರ ಪರವಾಗಿ ಯೋಚನೆ ಮಾಡುವಂತ ಸರ್ಕಾರ, ಸರ್ಕಾರ ಕೊಡುವಂತ ಅಷ್ಟೋ ಇಷ್ಟೋ ದುಡ್ಡಿನ ನಮಗೆ ಅನುಕೂಲ ಆಗ್ತಾ ಇದೆ ಅಂತ ಮಾತನಾಡ್ಕೊಳ್ತಾ ಇದ್ದಾರೆ.
ಸರ್ಕಾರ
ಇವತ್ತೇನಾಗ್ತಾ ಇದೆ?
ಭ್ರಷ್ಟಾಚಾರ ಆರನೇ ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ ಅಷ್ಟೇ ಅವರು.
ಎಸ್ ಎಸ್ ಅದನ್ನೇ ಭ್ರಷ್ಟಾಚಾರದ ಆರನೇ ಗ್ಯಾರಂಟಿನ ಈ ಸರ್ಕಾರ ಕೊಟ್ಟಿದೆ ಅನ್ನುವಂಥದ್ದು.
ಹಾ, ಹೌದು ಹೌದು.
ಓಕೆ, ಹಾಗಾದ್ರೆ ಈ ರೀತಿಯಾಗಿ ಲೂಟಿ ಹೊಡಿತಾ ಇರ್ತಕ್ಕಂಥ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ? ನಾವಾಗ್ಲೇ ಬ್ರೇಕಿಂಗ್ ಅಲ್ಲಿ ನೋಡಿದ್ವಿ, Karnataka ಎ ಟಿ ಎಂ ಆಗೋಗಿದೆಯಾ ರಾಷ್ಟ್ರೀಯ Congress ಗೆ ಅನ್ನುವ.
ಹಾ.